ನಮಸ್ತೆ, ನಾನು ನಿಮ್ಮ Chaitra Prathap. Welcome back to my YouTube channel. Friends, ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆಯಲ್ಲಿ ಕಾರ್ತಿಕ ಸೋಮವಾರದ ಪೂಜೆನ ನಾನು ಯಾವ ರೀತಿ ಮಾಡಿದೆ ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾರ್ತಿಕ ಮಾಸದಲ್ಲಿ ಸೋಮವಾರ ಪೂಜೆನ ಮಾಡೋದು ವಿಶೇಷವಾಗಿರುತ್ತೆ. ನಾನು ಲಾಸ್ಟ್ ವ್ಲಾಗ್ಗಳಲ್ಲೇ ಹೇಳ್ದಾಗೆ ನಮಗೆ ಏನು ವಾರ ಭಾನುವಾರ ಇರುತ್ತೆ, ಈ ಕಾರ್ತಿಕ ತಿಂಗಳಲ್ಲಿ ಭಾನುವಾರ ವಾರ ಮಾಡೋದನ್ನು ಸ್ಕಿಪ್ ಮಾಡಿ ಸೋಮವಾರ ಪೂಜೆನ ಮಾಡ್ಕೊತಾ ಬಂದಿದ್ದೀನಿ. ತಿಂಗಳಲ್ಲಿ ಏನು ನಾಲ್ಕು ಸೋಮವಾರಗಳು ಬರುತ್ತೆ ಕಾರ್ತಿಕ ತಿಂಗಳಲ್ಲಿ, ಯಾವುದಾದ್ರೂ ಒಂದು ಸೋಮವಾರ ನಾವು ಉಪವಾಸನ ಇದ್ದು ಮನೆಯಲ್ಲಿ ವಿಶೇಷವಾಗಿ ಏನಾದರೂ ಅಡುಗೆನ ಮಾಡಿ ಸಂಜೆವರೆಗೂ ಉಪವಾಸನ ಇದ್ದು ಸಂಜೆ ಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದು ನಾವೇನು ಮಾಡೋದು, ಉಪವಾಸನ ಬಿಡೋ ಅಂಥದ್ದು. ಈ ಥರ ನಾವು ಕಾರ್ತಿಕ ಸೋಮವಾರದ ಪೂಜೆ ಅಂತ ಹೇಳಿ ಮಾಡ್ತೀವಿ. ಸೊ ಹಂಗಾಗಿ ನಾನು ಎರಡನೇ ಕಾರ್ತಿಕ ಸೋಮವಾರದಲ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಿಂದಿನನೇ ನಾನು ದೇವ್ರ ಮನೆ ಪೂಜೆ ಸಾಮಗ್ರಿಗಳನ್ನೆಲ್ಲ ನೀಟಾಗಿ ಶುದ್ಧಿ ಮಾಡಿ ಇಟ್ಕೊಂಡಿದ್ದೆ. ಯಾಕೆಂದರೆ ಭಾನುವಾರ ಬಂದು ತುಳಸಿ ಹಬ್ಬ ಇತ್ತಲ್ವ, ಹಾಗಾಗಿ ಹಬ್ಬಕ್ಕೂ ಆಗುತ್ತೆ ಮತ್ತಿನ್ನು ನಾನು ಕಾರ್ತಿಕ ಸೋಮವಾರ ಪೂಜೆ ಮಾಡೋದಕ್ಕೂ ಆಗುತ್ತೆ ಅಂತ ಹೇಳಿಬಿಟ್ಟು ಭಾನುವಾರನೇ ಪೂಜೆ ಸಾಮಗ್ರಿಗಳನ್ನೆಲ್ಲ ನೀಟಾಗಿ ತೊಳೆದು ಇಟ್ಕೊಂಡಿದ್ದೆ. ಇನ್ನು ಸೋಮವಾರ ಬೆಳಗ್ಗೆ ಬೇಗನೆ ಎದ್ದು ಮನೆಯಲ್ಲಿ ಮೊದಲು ಪೂಜೆನ ಮಾಡ್ಕೊಬೇಕು. ಹಾಗಾಗಿ ದೇವ್ರ ಮನೆಗೆಲ್ಲ ನೀಟಾಗಿ ಹೂವನ್ನ ಹಾಕಿ ಹೊಸ್ಲಿಗೆ ರಂಗೋಲಿನ ಬಿಟ್ಕೊತಾ ಇದ್ದೀನಿ. ಕಾರ್ತಿಕ ಸೋಮವಾರದ ಪೂಜೆ ಅಂತ ಅಂದರೆ ಉಪವಾಸನ ಇದ್ದು ಶಿವನ ಆರಾಧಿಸೋದು ಅಂತಲೇ ಹೇಳ್ತಾರೆ. ಕಾರ್ತಿಕ ಮಾಸದಲ್ಲಿ ಪೂಜೆನ ಮಾಡೋದ್ರಿಂದ ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ, ಜೊತೆಗೆ ಒಂದು ನಮ್ಮ ಆರ್ಥಿಕ ಸಮಸ್ಯೆಗಳು ಸಹ ನಿವಾರಣೆ ಆಗುತ್ತೆ ಅಂತಲೂ ಸಹ ಹೇಳ್ತಾರೆ. ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ಮಾಡೋದು ತುಂಬಾ ವಿಶೇಷತೆ ಅಂತ ಹೇಳ್ತಾರೆ. ಅಂದರೆ ವಿಷ್ಣು ಮತ್ತಿನ ಶಿವನ ಪ್ರಿಯವಾದ ಮಾಸ ಅಂತಲೇ ಹೇಳ್ಬೋದು ಕಾರ್ತಿಕ ಮಾಸನ. ಹಾಗಾಗಿ ಶಿವನ ದೇವಸ್ಥಾನಕ್ಕೆ ಹೋಗಿ ದೀಪನ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಒಂದು ವೇಳೆ ನಾವು ದೇವಸ್ಥಾನಕ್ಕೆ ಹೋಗಿ ದೀಪಾರಾಧನೆ ಮಾಡೋದಕ್ಕೆ ನಮಗೆ ಸಮಯ ಇಲ್ಲ ಅಂತ ಅನ್ನೋರು ತುಳಸಿ ಗಿಡದ ಮುಂದೆ ನಾವು ದೀಪನ ಹಚ್ಬೋದು ಮುಸ್ಸಂಜೆ ಟೈಮಲ್ಲಿ, ತುಂಬಾ ಒಳ್ಳೆಯದಾಗುತ್ತೆ. ನಮ್ಮ ಆರೋಗ್ಯ ಸಮಸ್ಯೆ ಏನೇ ಇದ್ರೂ ಸಹ ನಿವಾರಣೆ ಆಗುತ್ತೆ ಅಂತಲೂ ಸಹ ಹೇಳ್ತಾರೆ. ಕಾರ್ತಿಕ ಮಾಸದಲ್ಲಿ ಶಿವ ಮತ್ತು ವಿಷ್ಣುವನ್ನ ಇಬ್ಬರನ್ನು ಒಟ್ಟಿಗೆ ಪೂಜಿಸೋದ್ರಿಂದ ಇಬ್ಬರ ಒಂದು ಅನುಗ್ರಹನೂ ದೊರೆಯುತ್ತೆ ಅನ್ನೋ ಒಂದು ನಂಬಿಕೆ ಅಷ್ಟೇ. ನಾವು ಉಪವಾಸನ ಪ್ರಾರಂಭ ಮಾಡಬೇಕು ಅಂತ ಅಂದರೆ ಮೊದಲು ಮನೆಯನ್ನೆಲ್ಲ ಶುದ್ಧಿ ಮಾಡಿ ಮನೆ ದೇವ್ರಿಗೆ ಪೂಜೆನ ಮಾಡಿ ನಾವು ಪೂಜೆ ಮಾಡಿದ್ಮೇಲೆ ಉಪವಾಸನ ಪ್ರಾರಂಭ ಮಾಡೋ ಥರ ಲೆಕ್ಕ. ಕೆಲವೊಬ್ರು ಏನು ಮಾಡ್ತಾರೆ ಅಂತ ಅಂದರೆ, ಬೆಳಗ್ಗೆ ಸೋಮವಾರ ಆಗಿರುತ್ತೆ ಅಲ್ವಾ, ಬೆಳಗ್ಗೆ ಎದ್ದವರು ಸ್ನಾನ ಎಲ್ಲ ಏನೂ ಆಗಿರೋದಿಲ್ಲ, ಸಂಜೆ ಮೇಲೆ ಪೂಜೆ ಮಾಡ್ಕೊತೀವಿ ಅಂತಾರೆ. ಬಟ್ ನಾವು ಏನು ಹಿಂದಿನ ದಿನ ಮಲಗಿರ್ತೀವಿ, ಬೆಳಗ್ಗೆ ಎದ್ದು ಶುದ್ಧವಾಗಿ ಸ್ನಾನ ಮಾಡಿ ಮನೆ ದೇವ್ರಿಗೆ ದೀಪ ಹಚ್ಚಿ ಅಲ್ಲಿಂದ ಉಪವಾಸನ ಪ್ರಾರಂಭ ಮಾಡಬೇಕು. ಅದು ಒಂದು ನೀಟಾಗಿ ಮಾಡುವಂಥ ಒಂದು ವ್ರತ ಅಂತಲೇ ಹೇಳ್ಬೋದು. ಸೊ ನಮ್ಮನೆಯಲ್ಲೂ ಪೂಜೆ ಎಲ್ಲ ಆಗಿದೆ. ಉಪವಾಸ ಅಂದರೆ ಸಾಮಾನ್ಯವಾಗಿ ಅಂದರೆ ಅವರ ಒಂದು ಶಕ್ತಿ ಅನುಸಾರ ಇರ್ಬೋದು. ಕೆಲವೊಬ್ಬರು ಒಂದು ಹಣ್ಣುಗಳು, ನೀರು, ಕಾಫಿ, ಟೀ ಈ ಥರ ಕುಡ್ಕೊಂಡು ಉಪವಾಸನ ಮಾಡ್ತಾರೆ. ಬಟ್ ನಾನಿಲ್ಲಿ ಹಣ್ಣು ಆ ಥರ ಎಲ್ಲ ಏನೂ ತಿನ್ನೋದಕ್ಕೆ ಹೋಗೋದಿಲ್ಲ. ಜಸ್ಟ್ ಒಂದು ಕಾಫಿ ಟೀ ಇಷ್ಟನ್ನು ಮಾತ್ರ ಕುಡ್ಕೊತೀನಿ. ಇನ್ನು ಬೆಳಗಿನ ಪೂಜೆ ಎಲ್ಲ ಆಗಿದೆ. ಪ್ರತಿ ವರ್ಷ ನಮ್ಮನೆಯವರು ಸಹ ಉಪವಾಸನ ಇರ್ತಿದ್ರು. ಇಬ್ಬರು ಒಟ್ಟಿಗೆ ಉಪವಾಸನ ಬಿಡ್ತಿದ್ವಿ ನಾವು ಸಂಜೆ ಮೇಲೆ. ಬಟ್ ಈ ವರ್ಷ ಅವರು ಯಾಕೋ ಅವ್ರ ಕೈಲಿ ಆಗೋದಿಲ್ಲ ಅಂತ ಅಂದರು. ನಾನೇ ಬೇಡ ಪರವಾಗಿಲ್ಲ, ಒಬ್ಬರು ಮಾಡಿದ್ರೆ ಸಾಕು ಅಂತಲೇ ಅಂದೆ. ಯಾಕೆ ಅಂತ ಅಂದರೆ ಅವರು ಫೀಲ್ಡ್ ವರ್ಕು ಕೆಲಸ ಮಾಡೋದ್ರಿಂದ ಹೊರಗಡೆ ಓಡಾಡ್ತಿರ್ತಾರಲ್ವ, ಉಪವಾಸ ಇದ್ದು ಕೆಲಸನ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಾನೇ ಬೇಡ ಅಂತ ಅಂದೆ. ಕೆಲವೊಬ್ಬರು ಮನೆಗಳಲ್ಲಿ ಹೇಗೆ ಅಂತ ಅಂದರೆ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನನೂ ಈ ಥರ ಒಂದು ಪೂಜೆನ ಮಾಡ್ತಾರೆ, ಎಲ್ಲರೂ ಉಪವಾಸ ಇದ್ದು ಒಪ್ಪತ್ತನ್ನು ಬಿಡೋ ಥರ. ಬಟ್ ಆದರೆ ಇನ್ನು ಕೆಲವೊಬ್ಬರು ಮನೆಗಳಲ್ಲಿ ಆ ಥರ ಆಗೋದಿಲ್ಲ ಅಲ್ವಾ, ಯಾಕೆಂದರೆ ತುಂಬ ವಯಸ್ಸಾದವರು ಇರ್ತಾರೆ. ವಯಸ್ಸಾಗಿರೋರು ಈಗಲೂ ಸಹ ಈ ಥರ ಮಾಡ್ತೀನಿ ಅನ್ನೋರು ಸಹ ಇರ್ತಾರೆ. ಬಟ್ ಹಂಗಾಗಿ ನಾವು ಯಾವುದನ್ನು ಫೋರ್ಸ್ ಮಾಡೋದಕ್ಕೆ ಆಗೋದಿಲ್ಲ. ಹಂಗಾಗಿ ಮನೆಯಲ್ಲಿ ಮಾಡೋವಂಥ ಪದ್ಧತಿನ ನಿಲ್ಲಿಸ್ದಂಗೆ ಯಾರಾದರೂ ಒಬ್ಬರು ಅದನ್ನು ಮುಂದುವರ್ಸ್ಕೊಂಡು ಹೋದರೆ ಅದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ. ಹಂಗಾಗಿ ಸಾಕು, ಒಬ್ಬರಿದ್ರೆ ಮಾಡಿಕೊಂಡ್ರೆ ಸಾಕು ಅಂದ್ಬಿಟ್ಟೆ ನಾನು ಸುಮ್ಮನೆ ಆದೆ. ಈ ಥರ ಒಂದು ಉಪವಾಸದ ಪೂಜೆಗೆ ಸ್ಪೆಸಿಫಿಕ್ಕಾಗಿ ಈ ಥರ ಅಡುಗೆಗಳನ್ನೇ ಮಾಡಬೇಕು ಅನ್ನೋ ಥರ ಏನೂ ಇಲ್ಲ. ಅವರ ಒಂದು ಶಕ್ತಿ ಅನುಸಾರ ಅವ್ರ ಮನೆಯಲ್ಲಿ ಯಾವ ಥರನಾದರೂ ಅಡುಗೆನ ಮಾಡ್ಬೋದು. ನಾನಿಲ್ಲಿ ಏನಾದರೂ ಒಂದು ಸ್ವೀಟ್ ಮಾಡಬೇಕಾಗತ್ತೆ, ಹಂಗಾಗಿ ಒಬ್ಬಟ್ಟನ್ನೇ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ಕೊತಾ ಇದ್ದೀನಿ. ಬೇಳೆ ಬೇಯಿಸಿರೋದು ರಸ ಇರುತ್ತೆ ಅಲ್ವಾ, ಅದ್ರ ಜೊತೆಗೆ ಒಬ್ಬಟ್ಟಿನ ಸಾಂಬಾರನ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಇನ್ನು ಕಾಳುಗೊಜ್ಜೆಲ್ಲ ನಮ್ಮ ಮನೆಯವ್ರು ಬೇಡ, ಮಸಾಲೆ ಜಾಸ್ತಿ ಇರುತ್ತೆ ಅಂತ ಅಂದರು. ಹಾಗಾಗಿ ಒಂದು ಹುಳ್ಳಿಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಮತ್ತಿನ್ನು ನಾವು ಏನೇ ಅಡುಗೆ ಮಾಡಿದ್ರೂ ಮೊಸರನ್ನನ ದೇವ್ರಿಗೆ ಇಡೋದು ತುಂಬಾ ಶ್ರೇಷ್ಠ. ಹಂಗಾಗಿ ಸ್ವಲ್ಪ ಮೊಸರನ್ನನ ಮಾಡ್ಕೊಳ್ಳೋಣ, ಇನ್ನು ಒಂದು ಸ್ವಲ್ಪ ಅವಲಕ್ಕಿ, ಸಿಹಿ ಅವಲಕ್ಕಿನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಷ್ಟನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಒಂದೊಂದೇ ಅಡುಗೆ ಕೆಲಸಗಳನ್ನ ಶುರು ಮಾಡ್ಕೊತಾ ಇದ್ದೆ. ಬಟ್ ನನ್ನ ಮಗ ಅಂತೂ ಇನ್ನೂ ಮಲಗೇ ಇರಲಿಲ್ಲ. ಅವನದು ಸ್ನಾನ ಎಲ್ಲ ಆಗಿತ್ತು. ಬಟ್ ಆದರೆ ಅವನು ಮಲಗೋ ಟೈಮಿಂಗ್ಸ್ ಬಂದು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆನೇ ಆಗುತ್ತೆ. ಇನ್ನು ಅಲ್ಲಿವರೆಗೂ ನಾನು ಅಡುಗೆ ಕೆಲಸಗಳನ್ನ ಮಾಡ್ದಲೇ ಇರೋದಕ್ಕೂ ಆಗೋದಿಲ್ಲ ಅಲ್ವಾ. ಹಂಗಾಗಿ ಅವನ್ನ ಅಡುಗೆ ಮನೆ ಶೆಲ್ಫ್ ಮೇಲೆ ಕೂರಿಸಿದ್ದೆ, ಸೈಲೆಂಟಾಗಿ ಕೂತಿದ್ದ ಅವನು. ಸೊ ಹಂಗಾಗಿ ಅವನ್ನ ಮಲಗಿಸೋ ಟೈಮ್ ಅಷ್ಟರೊಳಗಡೆನೆ ನಾನೊಂದು ಅರ್ಧ ಕೆಲಸಗಳೇ ಆಗೋಯ್ತು ಅಂತಲೇ ಹೇಳ್ಬೋದು. ಇನ್ನು ಒಬ್ಬಟ್ಟೊಂದು ತಟ್ಟೋದಿತ್ತು, ಅದನ್ನು ಮಧ್ಯಾಹ್ನದ ಮೇಲೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸಾಂಬಾರೆಲ್ಲ ಮಾಡ್ಕೊಂಬಿಟ್ಟೆ. ಹುಳ್ಳಿಕಾಯಿ ಪಲ್ಯನೂ ಅಷ್ಟೇ ಸಂಜೆ ಮೇಲೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಹಚ್ಚಿ ಇಡೋ ಅಂಥದ್ದನ್ನೆಲ್ಲ ನೀಟಾಗಿ ಹಚ್ಚಿ ಇಟ್ಕೊಂಡೆ. ಆಲ್ಮೋಸ್ಟ್ ಎಲ್ಲ ಒಂದು ಹದಕ್ಕೆ ಕೆಲಸಗಳ ಮುಗೀತಾ ಬತ್ತು ಅಂತಲೇ ಹೇಳ್ಬೋದು. ಒಬ್ಬಟ್ಟಿಗೆ ಹೂರ್ಣ ಎಲ್ಲ ರೆಡಿ ಆಗಿತ್ತು, ಮೈದಾನ ರೆಡಿ ಮಾಡ್ಕೊಬೇಕಾಗಿತ್ತು. ಸೊ ನನ್ನ ಫ್ರೆಂಡ್ ಬಂದು ಎಲ್ಲ ರೆಡಿ ಮಾಡಿ ಕೊಟ್ಟರು ಅಂತಲೇ ಹೇಳ್ಬೋದು. ಒಬ್ಬಟ್ಟೆಲ್ಲ ಅವರೇ ತಟ್ಟಿ ಕೊಟ್ಟರು, ಒಬ್ಬರು ಸುಡಬೇಕು. ಈ ಒಬ್ಬಟ್ಟಿಗೆ ಸ್ವಲ್ಪ ಕೆಲಸ ಹಿಡಿಯುತ್ತೆ, ಬೇರೆ ಕೆಲಸಗಳೆಲ್ಲ ಬೇಗ ಆಗೋಗ್ಬಿಡುತ್ತೆ. ಒಬ್ಬಟ್ಟು ತಟ್ಟೋದಿದೆಯಲ್ಲ, ಈ ಸ್ವಲ್ಪ ಪೇಷನ್ಸಿಂದ ಮಾಡಬೇಕು. ಇಬ್ಬರಿದ್ರೆ ಸ್ವಲ್ಪ ಬೇಗ ಆಗೋಗ್ಬಿಡುತ್ತೆ. ಹಂಗಾಗಿ ಎಷ್ಟು ಒಬ್ಬಟ್ಟು ಬೇಕಾಗುತ್ತೆ ಅಷ್ಟನ್ನು ಅವ್ರು ಬಂದು ತೊಟ್ಕೊಟ್ರು. ಮಿಕ್ಕಿದ್ದನ್ನು ಬೇಕಾದರೆ ಸಂಜೆಗೆ ಬಿಸಿದನ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಷ್ಟು ಬೇಕಾಗುತ್ತೆ ಅಷ್ಟನ್ನು ತಟ್ಟಿ ರೆಡಿ ಮಾಡಿ ಇಟ್ಕೊಂಡ್ವಿ ಅಂತಲೇ ಹೇಳ್ಬೋದು.
ಅಡುಗೆ ಕೆಲಸ ಎಲ್ಲ ಮಾಡೋಷ್ಟ್ರೊಳಗಡೆ ಸಂಜೆನೇ ಆಗೋಯ್ತು ಅಂತಲೇ ಹೇಳ್ಬೋದು. ಸೊ ಅಷ್ಟರಲ್ಲಿ ನಮ್ಮನೆಯವರು ಸಹ ಬಂದರು. ಮನೆಯಲ್ಲಿ ದೀಪನ ಹಚ್ಚಿ ನಾವಿಬ್ಬರೂ ದೇವಸ್ಥಾನಕ್ಕೆ ಹೊರಟ್ವಿ. ಇನ್ನು ಇಲ್ಲಿ ಉಪವಾಸನ ಯಾವ ರೀತಿ ಬಿಡೋದು ಅಂತ ಅಂದರೆ, ನಾವು ಸಂಜೆ ಮೇಲೆ ಒಂದು ಆರು ಗಂಟೆ ಮೇಲೆ ಉಪವಾಸನ ಬಿಡಬೇಕಾಗತ್ತೆ. ಆರು ಗಂಟೆ ಮೇಲೆ ಯಾವ ಟೈಮ್ಗಾದ್ರೂ ನಾವು ಉಪವಾಸನ ಬಿಡ್ಬೋದು. ಮೊದಲು ಮನೆಯಲ್ಲಿ ದೀಪನ ಹಚ್ಚಿ ನಾವು ಯಾವುದಾದ್ರೂ ಶಿವನ ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ನಾನಿಲ್ಲಿ ನಮ್ಮನೆ ಹತ್ರನೇ ಇರುವಂಥ ಗವಿಗಂಗಾಧರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ನೋಡ್ತಾ ಇರ್ಬೋದು ಎಷ್ಟು ಜನ ದೀಪನ ಹಚ್ಚುತ್ತಾ ಇದ್ದಾರೆ ಅಂತ. ನಾನು ಆಗಲೇ ಹೇಳ್ದಾಗೆ ಕಾರ್ತಿಕ ಮಾಸದಲ್ಲಿ ದೀಪನ ಹಚ್ಚೋದು ತುಂಬಾ ಒಳ್ಳೆಯದು. ನಮ್ಮ ಏನೇ ಪಾಪಗಳಿದ್ದರೂ ಕಳೆಯುತ್ತೆ ಅಂತಲೇ ಹೇಳ್ತಾರೆ. ನಾನು ಹೇಳ್ದೆ ನಮ್ಮ ಮನೆಯವ್ರಿಗೆ ಬೆಳಗ್ಗೆನೆ ಗವಿಗಂಗಾಧರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು. ಬಟ್ ನಮ್ಮ ಮನೆಯವ್ರಂದರು ಈ ಟೈಮಲ್ಲಿ ತುಂಬ ರಶ್ ಇರ್ತಾರಲ್ವ ಅಂದ್ಬಿಟ್ಟು. ಬಟ್ ಏನೋ ಬೆಳಗ್ಗೆ ಹೇಳಿದ್ದೆ ನಾನು, ಆಮೇಲೆ ಸುಮ್ಮನಾಗ್ಬಿಟ್ಟೆ. ಬಟ್ ನಮ್ಮ ಮನೆಯವರು ಇಲ್ಲ ಬೇಡ ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಕರ್ಕೊಂಡೋದ್ರು. ಏನೇ ರಶ್ ಇದ್ರೂ ಬೇಗ ಮೂವ್ ಮಾಡಿಬಿಡ್ತಾರೆ. ಸೊ ಹಂಗಾಗಿ ದೇವ್ರ ದರ್ಶನ ತುಂಬಾ ಚೆನ್ನಾಗಾಯಿತು. ಒಳಗೆಲ್ಲ ನಾವು ಮೊಬೈಲ್ ಯೂಸ್ ಮಾಡೋ ಹಾಗಿಲ್ಲ. ಹಂಗಾಗಿ ಯಾರೆಲ್ಲ ಈ ದೇವಸ್ಥಾನನ ನೋಡಿಲ್ಲ ದಯವಿಟ್ಟು ಒಂದು ಸಲ ಬಂದು ನೋಡಿ, ತುಂಬಾ ಚೆನ್ನಾಗಿದೆ. ನಾವು ದೇವಸ್ಥಾನಕ್ಕೆ ಹೋಗಿ ದೇವ್ರಿಗೆ ಕೈ ಮುಗಿದು ನಾವೇನು ಮಾಡಬೇಕು, ದೇವಸ್ಥಾನದ ತೀರ್ಥನ ಸೇವನೆ ಮಾಡಬೇಕು. ಅಲ್ಲಿಗೆ ನಮ್ಮ ಉಪವಾಸ ಮುಗಿಯುತ್ತೆ ಅಂತಲೇ ಅರ್ಥ. ಡೈರೆಕ್ಟಾಗಿ ನಾವು ಮನೆಯಲ್ಲಿ ಪೂಜೆ ಮಾಡಿ ಉಪವಾಸನ ಬಿಡೋದಕ್ಕೆ ಹೋಗಬಾರ್ದು. ಉಪವಾಸ ಇದ್ದವರು ಮೊದಲು ಶಿವನ ದರ್ಶನ ಮಾಡಿ ಆ ದೇವಸ್ಥಾನದಲ್ಲಿ ತೀರ್ಥನ ತಗೊಂಡು ಮನೆಗೆ ಬಂದ ಮೇಲೆ ನಾವು ಈ ರೀತಿ ದೇ ಅಂದರೆ ದೇವ್ರ ಮುಂದೆ ಒಂದು ನೀಟಾಗಿ ನೆಲನ ಒರೆಸ್ಕೊಬೇಕಾಗತ್ತೆ. ಅದಕ್ಕೆ ಅರಿಶಿನ ಕುಂಕುಮನ ಇಟ್ಟು ಅದ್ರ ಮೇಲೆ ಬಾಳೆ ಎಲೆನ ಇಟ್ಟು ನಾವೇನೇನು ಅಡುಗೆ ಮಾಡಿರ್ತೀವಿ ಅದನ್ನೆಲ್ಲ ಎಲೆ ಮೇಲೆ ಬಡಿಸಿ ಅಕ್ಕಪಕ್ಕದಲ್ಲಿ ದೀಪನ ಹಚ್ಚಿ ಎಲೆ ಮತ್ತಿನ ಬಾಳೆಹಣ್ಣು ಇಟ್ಟು ಪೂಜೆನ ಮಾಡಿಕೊಂಡು ತೆಂಗಿನಕಾಯಿನ ಒಡೆದು ಪೂಜೆ ಎಲ್ಲ ಮಾಡ್ಕೊಬೇಕಾಗತ್ತೆ. ಪೂಜೆ ಎಲ್ಲ ಆಗಿ ಒಂದೆರಡು ನಿಮಿಷ ಆದಮೇಲೆ ನಾವೇನು ಮಾಡಬೇಕು, ಅದೇ ಎಲ್ ಎಲೆನ ಎಳ್ಕೊಂಡು ನಾವು ಊಟನ ಮಾಡಬೇಕಾಗತ್ತೆ. ಅಲ್ಲಿಗೆ ಈ ಏನಿರುತ್ತೆ ಉಪವಾಸದ ವ್ರತ ಮುಕ್ತಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ಎಷ್ಟು ಜನ ಉಪವಾಸ ಇರ್ತಾರೆ ಅಷ್ಟು ಜನಕ್ಕೂ ನಾವು ಇದೇ ಥರ ಎಲೆನ ಇಕ್ ಹಾಕಬೇಕಾಗುತ್ತೆ. ನಮ್ಮ ಮನೆಯಲ್ಲಿ ಇವಾಗ ನಾನು ಒಬ್ಬಳೇ ಇದ್ದೆ ಅಲ್ವಾ, ಹಂಗಾಗಿ ಒಂದೇ ಎಲೆನ ಇಟ್ಟು ಪೂಜೆನ ಮಾಡ್ಕೊತಾ ಇದ್ದೀನಿ. ಇನ್ನು ಇದಾಗಿತ್ತು ನಮ್ಮ ಮನೆ ಕಾರ್ತಿಕ ಮಾಸದ ಪೂಜೆ ಅಂತಲೇ ಹೇಳ್ಬೋದು. ಈ ವ್ಲಾಗ್ನ ನೀವು ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ನ ಕೊಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ. Thank you.